ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kamala krishna ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಅವತ್ತು ಗಿಣ್ಣು ಮಾಡಿದ್ದೆ, ಅವತ್ತು ಬೆಲ್ಲದಿಂದ ಮಾಡಿದ್ದೆ, ಇವತ್ತು ಸಕ್ಕರೆಯಿಂದ ಮಾಡ್ತೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಗಿಣ್ಣು ಮಾಡೋಣ. ಗಿಣ್ಣಿಗೆ ಒಂದು ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಬಟ್ಲೆ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು. ನೋಡಿ, ಸಕ್ಕರೆ ತಗೊಂಡಿದ್ದೀನಿ, ಸಕ್ಕರೆ ಹಾಕೋಣ. ಈಗ ಇದಕ್ಕೆ ಮಿಕ್ಸ್ ಮಾಡೋಣ. ಇದು ಸಕ್ಕರೆ ಕರಗೋವರೆಗೂ ನೀಟಾಗಿ ಮಿಕ್ಸ್ ಮಾಡೋಣ. ಇದಕ್ಕೊಂಚೂರು ಏಲಕ್ಕಿ ಪುಡಿ ಹಾಕೋಣ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಗಿಣ್ಣು ತಿನ್ನೋಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಮಾಡೋದೆಲ್ಲ ಈಸಿ ಇದು. ನಮ್ಮ ಹಳ್ಳಿ ಕಡೆ ಎಲ್ಲವ ಅದು ಹಸು ಕರು ಹಾಕ್ದಾಗ ಒಂದು ವಾರ ತನಕ ಮಾಡ್ಕೊಂಡು ತಿಂತಾ ಇರುವ. ಇಲ್ಲಿ ಸಿಟಿಲಿ ಯಾರೂ ಅಷ್ಟಾಗಿ ಮಾಡಲ್ಲ. ಬಟ್ ಲೇಟ್ ಅಂದರೆ ಇವಾಗ ಪೌಡ್ರ್ ತರ್ತಾರೆ, ಇವಾಗೆಲ್ಲ ಆನ್ಲೈನ್ಗಳೆಲ್ಲ ಪೌಡ್ರ್ ಸಿಕ್ಕಿದೆ, ಎಲ್ಲ ಇವಾಗ ಪೌಡ್ರಿಂದ ಮಾಡ್ತಾರೆ. ನಾನು ಯಾವತ್ತೂ ಪೌಡ್ರಿಂದ ಮಾಡಿಲ್ಲ, ಇನ್ನೊಂದು ದಿನ ಯಾವತ್ತಾದರೂ ಪೌಡ್ರ್ ತಗೊಬಂದು ಮಾಡಿ ಅದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಮತ್ತು ನಾನು ಗಿಣ್ಣು ಹಾಲು ನೋಡು ಊರಿಂದ ತೊಗೊಬಂದಿದ್ದೀವಿ ನಾವು. ಊರಿಂದ ತೊಗೊಬಂದು ಅದು ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದು. ಅವತ್ತೊಂದಿನ ಬೆಲ್ಲದಲ್ಲಿ ಮಾಡಿದ್ದು, ಇವತ್ತು ಸಕ್ಕರೆಯಿಂದ ಮಾಡ್ತಾ ಇರೋದು. ಅದಕ್ಕೆ ಇವತ್ತು ಸಕ್ಕರೆಯಿಂದ ಮಾಡ್ತಾ ಇರೋದು ಹೇಗೆ ಬರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಶೇರ್ ಮಾಡ್ತಾ ಇರೋದು.
ನೋಡಿ, ಈರುಳ್ಳಿಗೆ ಹಾಕ್ತಾಯಿದ್ದೀನಿ ಹಾಲು. ಖಾಲಿ ಆಯಿತು. ಇದಕ್ಕೆ ಒಂದು ಸ್ವಲ್ಪನೂ ನೀರು ಯೂಸ್ ಮಾಡೋಂಗಿಲ್ಲ. ಇವಾಗ ನೀಟಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಆಯಿತು. ಈಗ ಇದು ಬೇಯಕ್ಕಿಡೋಣ. ನೋಡಿ, ಇದಕ್ಕೆ ಹಾಕ್ತೀನಿ. ಇದನ್ನು ಮುಸ್ಕು ಹಾಕಿಡೋಣ. ಮುಚ್ಚಳ ಹಾಕಬೇಕು. ಮತ್ತು ಇದೊಂದಿದೆ ನೋಡಿ, ಹಿಂಗೆ ಇಟ್ಟಿದ್ದೀನಿ. ಇದ್ರ ಮೇಲೆ ಮುಚ್ಚಳ ಹಾಕಬೇಕು. ಇಲ್ಲಾಂದರೆ ಬೆವ್ತು ನೀರು ಅದರೊಳಗೆ ಹೋದರೆ ಚೆನ್ನಾಗಿ ಬರೋಲ್ಲ. ನೋಡಿ, ಈ ರೀತಿ ಬೇಯಕ್ಕಿಟ್ಟಿದ್ದೀನಿ. ಈಗ ಮುಚ್ಚಳ ಹಾಕೋಣ. ಒಂದು ಮೂರು ವಿಷಲ್ ಕೂಗ್ಸೋಣ. ಒಂದು ಮೂರು ವಿಷಲ್ ಕೂಗ್ಸೋಣ. ಚೆನ್ನಾಗಿ ಬಂದಿದೆ. ಸಕ್ಕರೆಯಿಂದ ಮಾಡಿರೋ ಗಿಣ್ಣು ಹೆಂಗಿದೆ ನೋಡಿ, ಎಷ್ಟು ಟೇಸ್ಟಾಗಿದೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರು ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.